ಸುತ್ತೂರು ಜಾತ್ರೆಯು ಇದೇ ತಿಂಗಳ ಫೆಬ್ರವರಿ 6ರಿಂದ 11ರವರೆಗೆ ನಡೆಯಲಿದ್ದು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿದೆ. ಫೆಬ್ರವರಿ 6ರಂದು ವೀರಭದ್ರೇಶ್ವರ ಕೊಂಡೋತ್ಸವ, 7ರಂದು ಸಾಮೂಹಿಕ ವಿವಾಹ, ಹಾಲರವಿ ಉತ್ಸವ, 8ರಂದು ರಥೋತ್ಸವ, 9ರಂದು ಶ್ರೀ ಮಹದೇಶ್ವರ ಕೊಂಡೋತ್ಸವ ಮತ್ತು ಲಕ್ಷ ದೀಪೋತ್ಸವ, 10ರಂದು ಶ್ರೀಮತಿ ಪಾರ್ವತಮ್ಮ ಮತ್ತು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅತಿಥಿಗೃಹದ ಉದ್ಘಾಟನೆ ಮತ್ತು ತೆಪ್ಪೋತ್ಸವ ಹಾಗೂ 11ರಂದು ಅನ್ನ ಬ್ರಹ್ಮೋತ್ಸವ ಕಾರ್ಯಕ್ರಮಗಳು ನಡೆಯಲಿದ್ದು ಇವುಗಳ ಜೊತೆಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ವೈವಿಧ್ಯಮಯ ಸಾಂಸ್ಕೃತಿಕ, ಶೈಕ್ಷಣಿಕ ಹಾಗೂ ಕ್ರೀಡಾ ಚಟುವಟಿಕೆಗಳು ಜರುಗಲಿವೆ ಎಂದು ಸುತ್ತೂರಿನಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಸಂಬಂಧಿಸಿದಂತೆ ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯದರ್ಶಿಗಳಾದ ಮಂಜುನಾಥ್ ರವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಉದಯ್ ಶಂಕರ್, ಸುಬ್ಬಪ್ಪ, ಜಾತ್ರಾ ಸಮಿತಿಯ ಸದಸ್ಯರು ಭಾಗಿಯಾಗಿದ್ದರು.
ಏನು ಇರಲ್ಲ ಕೆಲಸ ಮಾಡ್ಸೋಣ ಅಂದ್ರೆ ಏನೋ ಇದೆ ಕೆಲಸ ಮಾಡಿಸ್ಬೋದು. ಇದು ಕೊಡಿ, ಚೂರು ಈ ಕಡೆ ಹೋಗ್ಲಿ. ಹಾ, ಬಾಳೆ ತೋಟನ ಇದು? ತಪ್ಪಂತ ಕಟ್ಕೊಂಡು ಹೋಗ್ತೀನಿ ಏನಕ್ಕ. ನನ್ನ ಹೆಸರು ಕರಿ ಅನ್ಕೊಂಡೆ.
ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಪುಷ್ಯ ಬಹುಳ ದ್ವಾದಶಿಯಂದು ಪ್ರಾರಂಭಗೊಂಡು ಮಾಘ ಶುದ್ಧ ವಿಧಿಗೆಯವರೆಗೆ 6 ದಿನಗಳ ಕಾಲ ನಡೀತದೆ. ಇದರಲ್ಲಿ ಮಾಸ ಶಿವರಾತ್ರಿ ಎಂದು ಮುಖ್ಯವಾದ ರಥೋತ್ಸವ ಹಾಗೂ ಮಾಘ ಶುದ್ಧ ಪಾಡ್ಯಮಿ ಎಂದು ತೆಪ್ಪೋತ್ಸವ, ಮಿಕ್ಕ ದಿನಗಳಲ್ಲಿ ಸುಮಾರು 6 ದಿನಗಳ ಕಾಲ ಜಾತ್ರೆಯ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಗಳು, ಪೂಜಾ ಕೈಂಕರ್ಯಗಳು ನಮ್ಮ ಶ್ರೀಮಠದ ಭಕ್ತಾದಿಗಳಿಂದ, ಸೇವಾರ್ಥದಾರರಿಂದ, ಸಾರ್ವಜನಿಕರಿಂದ, ಸಂಘ ಸಂಸ್ಥೆಗಳ ಸಹಾಯದಿಂದ ಹಾಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಇಲಾಖೆಗಳ ಸಹಾಯ ಸಹಕಾರಗಳಿಂದ ನಡೀತಾ ಇದೆ. ಜೊತೆಗೆ ಈ 6 ದಿನಗಳು ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳು ಇಂದಿನ ಜಗದ್ಗುರುಗಳಾದಂತಹ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಒಂದು ದಿವ್ಯ ಆಶೀರ್ವಾದದಿಂದ ನಡೀತಾ ಇರೋದು ನಮ್ಮೆಲ್ಲರಿಗೂ ಒಂದು ಸುಯೋಗವೇ ಸರಿ. ಈ 6 ದಿನ ನಡೆಯುವಂತ ಕಾರ್ಯಕ್ರಮಗಳಲ್ಲಿ ಮೊದಲನೇ ದಿನ ಕೊಂಡೋತ್ಸವ, ಎರಡನೇ ದಿನ ಸಾಮೂಹಿಕ ವಿವಾಹ, ಮೂರನೇ ದಿನ ರಥೋತ್ಸವ, ನಾಲ್ಕನೇ ದಿನ ಮಹದೇಶ್ವರ ಕೊಂಡೋತ್ಸವ ಮತ್ತೆ ಮಹದೇಶ್ವರ ಉತ್ಸವ, ಐದನೇ ದಿನ ಬಹಳ ಪ್ರಚಲಿತದಲ್ಲಿ ನಡೆಯುವಂತಹ ತೆಪ್ಪೋತ್ಸವ ಹಾಗೂ ಕೊನೆ ದಿನ ಅನ್ನ ಬ್ರಹ್ಮೋತ್ಸವ, ಹೀಗೆ 6 ದಿನಗಳು ಅತ್ಯಂತ ವಿಜೃಂಭಣೆಯಿಂದ ನಡೆಯುವುದನ್ನು ತಾವೆಲ್ಲ ನೋಡ್ತಾ ಬಂದಿದ್ದೀವಿ. ಜೊತೆಗೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶೈಕ್ಷಣಿಕ ಹಾಗೂ ಕ್ರೀಡಾ ಚಟುವಟಿಕೆಗಳು ಎಲ್ಲ ಕಾರ್ಯಕ್ರಮಗಳು ನಡೀಲಿಕ್ಕೆ ನಾವೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಡೆಯುವಂತಹ ಕಾರ್ಯಕ್ರಮಗಳು ರಂಗೋಲಿ ಹಾಗೂ ಸೋಮಾನ ಪದಗಳು, ಭಜನಾ ಮೇಳ. ಇದು ಒಂದು ರಾಜ್ಯ ಮಟ್ಟದ 39ನೇ ರಾಜ್ಯ ಮಟ್ಟದ ಭಜನಾ ಮೇಳ ನಡೀತಾ ಇದೆ. ಇದರಲ್ಲಿ ಈಗಾಗಲೇ ನಮಗೆ 636 ತಂಡಗಳು ಭಾಗವಹಿಸಿವೆ. ವಸ್ತು ಪ್ರದರ್ಶನ, ಕೇವಲ ಈ ವಸ್ತು ಪ್ರದರ್ಶನ ಕೆಲವು ವಸ್ತುಗಳನ್ನ ಪ್ರದರ್ಶನ ಮಾಡಲಿಕ್ಕೆ ಮಾತ್ರ ಮೀಸಲಾಗಿರದೆ ಇಲ್ಲಿ ಸ್ವಸಹಾಯ ಸಂಘಗಳು, ಗ್ರಾಮೀಣ ಕರಕುಶಲ ಉತ್ಪನ್ನಗಳು, ಕೈಮಗ್ಗ, ಜವಳಿ, ಕೈಗಾರಿಕೋದ್ಯಮಿಗಳು, ಶ್ರೀಶಕ್ತಿ ಸಂಘಗಳು ತಯಾರಿಸಿದಂತಹ ಅನೇಕ ಉತ್ಪನ್ನಗಳು, ಗುಡಿ ಕೈಗಾರಿಕೆಯ ವಸ್ತುಗಳನ್ನು ಸಹ ಇಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ಎರಡಕ್ಕೂ ವ್ಯವಸ್ಥೆ ಮಾಡಲಾಗಿರ್ತದೆ. ಹಾಗೂ JSS ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ಸುಮಾರು 200ಕ್ಕೂ ಹೆಚ್ಚು ಶಿಕ್ಷಣ ಮತ್ತು ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಮಾದರಿಗಳಿರ್ತವೆ. ಸುಮಾರು ಮೈಸೂರು ಮತ್ತು ನಗರ ಜಿಲ್ಲೆಯ ಎಲ್ಲಾ ವಿದ್ಯಾರ್ಥಿಗಳು ಬಂದು ಇದರ ಸದುಪಯೋಗವನ್ನ ಪಡ್ಕೊಳ್ತಾ ಇದ್ದಾರೆ. ಸಾಮೂಹಿಕ ವಿವಾಹ ನಾವೆಲ್ಲ ಪ್ರತಿ ವರ್ಷ ನೋಡಿದಂಗೆ ಈ ವರ್ಷ ಫೆಬ್ರವರಿ 7ರಂದು ಈ ಸಾಮೂಹಿಕ ವಿವಾಹ ನಡೀತಾ ಇದೆ. ಇದರಲ್ಲಿ ಅಂತರ್ಜಾತಿ ವಿವಾಹಗಳು, ವಿಶೇಷ ಚೇತನರು, ಹೊರ ರಾಜ್ಯದ ವಧುವರರು, ಹೀಗೆ ಅನೇಕ ವಿಶೇಷತೆಯಿಂದ ಕೂಡಿದ ವಿವಾಹಗಳಲ್ಲಿ ನಡೀತವೆ. ಅವರುಗಳಿಗೆ ವಧುವಿಗೆ ಸೀರ, ಕುಪ್ಪಸ, ಮಾಂಗಲ್ಯ, ಕಾಲುಂಗರ, ವರನಿಗೆ ಪಂಚ, ಬಲ್ಲಿ, ಶರ್ಟ್ಗಳನ್ನ ನೀಡಲಾಗ್ತದೆ. ಸುಮಾರು ಈ ಒಂದು ಪ್ರಾರಂಭದ ಆ ದಿನ ಲಕ್ಷಾಂತರ ಜನ ಸೇರುವಂತ ಒಂದು ಪ್ರಮುಖ ಅಂಶ. ಮತ್ತೆ ಕೃಷಿ ಮೇಳ, ನಾವೆಲ್ಲ ಈಗ ನೋಡ್ಬೋದು ಕೃಷಿ ಮೇಳನ, ಅದು ಲೈವ್ ಎಕ್ಸಿಬಿಷನ್. ಈ ವರ್ಷ ಹನಿಹನಿಗೂ ಭರಪೂರ ತೆನೆ ಎಂಬ ಒಂದು ಶೀರ್ಷಿಕೆಯಲ್ಲಿ ಸಾಂಪ್ರದಾಯಿಕ ಹಾಗೂ ಅತ್ಯಾಧುನಿಕ ತಂತ್ರಜ್ಞಾನಾಧಾರಿತ ಕೃಷಿ ಮೇಳವನ್ನ ಆಯೋಜಿಸಲಾಗಿದೆ. ಇಲ್ಲಿ 1 ಎಕರೆಯಲ್ಲಿ ಕೃಷಿ ಬ್ರಹ್ಮಾಂಡ ಅಂತೇಳಿ ಒಬ್ಬ ರೈತ 1 ಎಕರೆಯಲ್ಲಿ ಏನೆಲ್ಲ ಬೆಳೆಗಳನ್ನ ಬೆಳಿಬೋದು, ಅವನ ಸಂಸಾರವನ್ನ ಯಾವ ರೀತಿ ಅವನು ನಡೆಸ್ಬೋದು ಅನ್ನೋದ್ರ ಬಗ್ಗೆ 1 ಎಕರೆಯಲ್ಲಿ ಎಲ್ಲ ತರಕಾರಿ ಆಗ್ಬೋದು, ಬೇರೆ ಬೆಳೆಗಳಾಗ್ಬೋದು, ಹೂವಿನ ಬೆಳೆ ಆಗ್ಬೋದು, ಈ ರೀತಿ ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದವರು ಇದರಲ್ಲಿ ಸಾದರಪಡಿಸ್ತಾ ಇದ್ದಾರೆ. ಆಗುವಂತಹ ಕೃಷಿ ಉತ್ಪನ್ನಗಳ ಪ್ರದರ್ಶನ, ಮಾರಾಟ ವ್ಯವಸ್ಥೆ ಜೊತೆಗೆ ತಳಿಗಳ, ದೇಶಿ ತಳಿಗಳ ಹಸು, ಕುರಿ, ಮೇಕೆ, ಕೋಳಿಗಳ ಪ್ರದರ್ಶನ ಸಹ ಮಾಡಲಾಗಿದೆ. ಮತ್ತೆ ಕೃಷಿ ವಿಚಾರ ಸಂಕಿರಣ ಫೆಬ್ರವರಿ 9ರಂದು ವಿಶೇಷವಾಗಿ ರೈತ ಸಮುದಾಯಕ್ಕೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಿಂದ ಅದೊಂದು ವಿಚಾರ ಸಂಕಿರಣ ಇದೆ. ಮಿಕ್ಕಂಗೆ ಇಲ್ಲಿ ಚಿತ್ರಕಲೆ ಮತ್ತು ಗಾಳಿಪಟ ಸ್ಪರ್ಧೆಗಳು, ಚಿತ್ರ ಸ್ಪರ್ಧೆಗಳು, ಚಿತ್ರಸಂತೆ, ಈ ಚಿತ್ರಸಂತೆಯಲ್ಲಿ ಹೊರಗಡೆ ರಾಜ್ಯದಿಂದನೂ ಬರ್ತಾ ಇದ್ದಾರೆ. ಮತ್ತೊಂದು ವಿಶೇಷವಾದಂಥದ್ದು ಕುಸ್ತಿ ಪಂದ್ಯಾವಳಿ. ಸುಮಾರು ಈ ಸಲ 65 ಪಂದ್ಯ ಕುಸ್ತಿ ಪಟುಗಳು ಪಂದ್ಯಗಳು ನಡೀತಾ ಇದೆ. ಮತ್ತೆ ನಮ್ಮ JSS ನುರಿತ ವೈದ್ಯರಿಂದ 6 ದಿನಗಳ ಕಾಲ ಆರೋಗ್ಯ ತಪಾಸಣಾ ಶಿಬಿರ ಮತ್ತೆ ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನ ಬೆಂಗಳೂರಿನ ಕ್ಯಾನ್ಸರ್ ಆಸ್ಪತ್ರೆಯವರು 6 ದಿನಗಳು ಅದನ್ನ ತಪಾಸಣೆ ಮಾಡಿ ಇಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೆಚ್ಚಿನ ಒಂದು ಚಿಕಿತ್ಸೆಗಾಗಿ ಅವರು ಬೆಂಗಳೂರಿಗೆ ಕರ್ಕೊಂಡು ಹೋಗೋ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಈ ವರ್ಷ ವಿಶೇಷ ಶ್ರೀಮಠದ ಹತ್ತಿರ ಶ್ರೀಮತಿ ಪಾರ್ವತಮ್ಮ ಮತ್ತು ಶಾಮನೂರು ಶಿವಶಂಕರಪ್ಪ ಅತಿಥಿ ಗೃಹ ಅಂತೇಳಿ ಅವ್ರ ಹೆಸರು ಇಲ್ಲಿ ಒಂದು ನಮ್ಗೆ ಅತಿಥಿ ಗೃಹ ಕಟ್ಟಿಸಿದ್ದಾರೆ. ಅದು ಕಟ್ಟಡವನ್ನ ಫೆಬ್ರವರಿ 10ನೇ ತಾರೀಕು ಪ್ರಾರಂಭ ಉದ್ಘಾಟನೆ ಆಗ್ತಾ ಇದೆ. ಅದಕ್ಕೆ ಕೇಂದ್ರ ಸರ್ಕಾರದ ಗೃಹ ಸಚಿವರಾದ ಅಮಿತ್ ಶಾ ಜಿ ಅವರು ಬರ್ತಾ ಇದ್ದಾರೆ. ಮಿಕ್ಕಿದಂಗೆ ದೋಣಿ ವಿಹಾರ ಇರ್ತದೆ. ಗ್ರಾಮೀಣ ಜನತೆಗಾಗಿ ದೇಸಿ ಆಟಗಳು, ನಮ್ಮ ಶಾಲೆ ಮಕ್ಕಳಿಗೆ ದೇಸಿ ಆಟಗಳು, ಹಾಗೆಯೇ ದನಗಳ ಪರೀಕ್ಷೆ, ಕಪಿಲಾರತಿ, ನಮ್ಮೆಲ್ಲ ಮಕ್ಕಳಿಗೆ ಶಾಲಾ ಮಕ್ಕಳಿಗೆ ಅನುಕೂಲವಾಗಲಿ ಅಂತೇಳಿ ಸಾಂಸ್ಕೃತಿಕ ಮೇಳ, ಅಂತರ ಸಂಸ್ಥೆಗಳ ಸಾಂಸ್ಕೃತಿಕ ಮೇಳ ನಡೀತಾ ಇದೆ. ಸಾಂಸ್ಕೃತಿಕ ಮೇಳಗಳು ನಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ಜನತೆಗೆ ಅನುಕೂಲ ಆಗಲಿ ಅಂತೇಳಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಗ್ರಾಮಾಂತರದಲ್ಲಿ ನಡೆಯುವಂತಹ ನಾಟಕಗಳು, ವಿಶೇಷವಾಗಿ ನೃತ್ಯಗಳು, ಗಾಯನ, ಇವೆಲ್ಲ ಕಾರ್ಯಕ್ರಮಗಳನ್ನು ನಾವು ಕಲಾವಿದರಿಗೆ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ.